ನೋಡಿದ್ರಲ್ಲ ಸ್ನೇಹಿತರೆ, ಇದು ಸಕಲೇಶ್ಪುರದಿಂದ ಮಾರ್ನಹಳ್ಳಿವರೆಗೂ ಏನು ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಇದೆ. ಹೆದ್ದಾರಿನಲ್ಲಿ ದೊಡ್ಡತಪ್ಪಲೆ ಹತ್ರ ರೈಲ್ವೆ ಕ್ರಾಸಿಂಗಿಂದ ಮುಂದೆ ಏನು ವೈಡ್ನಿಂಗ್ಗೋಸ್ಕರ ಸುಮಾರು 100 ಅಡಿ ಎತ್ತರದ ಗುಡ್ಡವನ್ನು 90 ಡಿಗ್ರಿನಲ್ಲಿ ಇವರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಕತ್ತರಿಸಿದ್ದಾರೆ. ಅದು ಇವತ್ತು ಮಳೆನಲ್ಲಿ ನಮ್ಮ ಕಣ್ಣೆದುರುಗಡೆ ಲೈವ್ ಎಲ್ಲ ಕೊಚ್ಕೊಂಡು ರಸ್ತೆಗೆ ಬಂದಿದೆ. ಆ ಕಾರ್ಗಳು ಎರಡು ಸ್ವಲ್ಪ ಏನಾರ ಹಿಂದೆ ಇದ್ದಿದ್ರೆ ಆ ಲಾರಿ ಇರೋದ್ರಿಂದ ಆ ಮಣ್ಣು ಬಂದಂಥ ಫೋರ್ಸ್ನ ತಡೆದು ನಿಂತ್ಕೊಂತು ಲಾರಿ.
ನೋಡಿ ಲೈವ್ ಅಲ್ಲಿ ಇವತ್ತು ಗುಡ್ಡ ಕುಸ್ಕೊಡ್ತಾರೆ ನೋಡಿ ಇಲ್ಲಿ.
ಕಾರ್ಗಳಿದ್ರೆ ಕಾರು ಕೊಚ್ಚಿ ಕೆಳಗಡೆ ಹೋಗ್ತಾ ಇದ್ವು. ಅಂಕೋಲದಲ್ಲಿ ನಿನ್ನೆ ಏನಾಗಿದೆ ಅದೇ ರೀತಿಯಾದಂಥ ಒಂದು ದುರ್ಘಟನೆ ಇಲ್ಲೂ ಆಗ್ತಾ ಇತ್ತು.
ರಸ್ತೆನೇ ಬ್ಲಾಕ್ ಆಗಿ ಹೋಗಿದೆ ನೋಡಿ ಇಲ್ಲಿ.
ಇದು ನೋಡಿ, ಮಣ್ಣು ಮತ್ತೆ ಮತ್ತೆ ಬಂದು ಕುಸಿತಲೇ ಇದೆ. ನೀವು ನೋಡ್ತಾ ಇರ್ಬೋದು.
ಓ,
ಇದು ಬಾಳುಪೇಟೆಯಿಂದ ಹೆಗ್ಗದ್ದೆವರೆಗೂ ಸೇಮ್ ಇದೇ ರೀತಿಯಾದಂತಹ ಲ್ಯಾಂಡ್ ಸ್ಲೈಡಿಂಗ್ ಎಲ್ಲ ಕಡೆಯೂ ಆಗ್ತಾ ಇದೆ.
ಎಲ್ಲ ಮಣ್ಣು ಬಂದು ರಸ್ತೆ ಪೂರ್ತಿ ಕೂತ್ಕೊಂತೀವಿ ಮುಂದಕ್ಕೆ. ಇನ್ನೂ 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 ಬರ್ತಾ ಇದೆ ಅಲ್ಲಿ ನೋಡಿ ಅಲ್ಲಿ.
2017ರಿಂದ ಈವರೆಗೂ ಸುಮಾರು 8 ವರ್ಷದಿಂದ ಇದೊಂದು ರಸ್ತೆಯನ್ನು ಒಂದು 30% ಕೂಡ ಮಾಡೋಕ್ಕಾಗಿಲ್ಲ ಇವರಿಗೆ. ಎಲ್ಲ ಬೇಕಾಬಿಟ್ಟಿ ಮಾಡಿದ್ದಾರೆ, ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಗೇಬಿಯನ್ ವಾಲ್ನ 80-100 ಅಡಿ ಎತ್ತರದವರೆಗೂ ಗೇಬಿಯನ್ ವಾಲಲ್ಲಿ ಕಟ್ಟಿಬಿಟ್ಟು ಅಲ್ಲಿಗೆ ಮಣ್ಣು ತುಂಬಿಸಿ ಎಲ್ಲ ವಾಲ್ಗಳು ಕೂಡ ಎಲ್ಲ ಒಂದು ಕಡೆಯಿಂದ ಬಿದ್ದೋಗ್ತಾ ಇದ್ದಾವೆ.
ನೋಡಿ ಮತ್ತೆ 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 ಬಂದು ಬೀಳ್ತಾ ಇದೆ.
ನಿನ್ನೆ ಗುಲ್ಗಳಲೆ ಹತ್ರ, ರಾಟೆ ಮನೆ ಹತ್ರ ಬಿದ್ದೋಗಿದೆ, ಕೊಲ್ಲಳ್ಳಿ ಹತ್ರ ಬಿದ್ದೋಗಿದೆ, ಬಾಳುಪೇಟೆಯಲ್ಲಿ ಬಿದ್ದೋಗಿದೆ. ಅಷ್ಟೇ ಅಲ್ಲ, ಇಲ್ಲಿ ಎತ್ತಿನಹಳ್ಳದಿಂದ ಹಿಂದೆ ಕೆಸಕನಹಳ್ಳಿ ಹತ್ರ ಕೂಡ ಅವರು ವಿಜಯಶಂಕರ್ ಮತ್ತು ಅವರು ಟಿ.ಡಿ.
ಈ ಕಡೆ ನೋಡಿ, ಇಲ್ಲೂ ಕೂಡ ಅಲ್ಲಿ ಜಾರ್ತಾ ಇದೆ, ಅಲ್ಲೂ ಕೂಡ ಜಾರ್ತಾ ಇದೆ ಅಲ್ಲಿ ಅಲ್ಲಿ.
ಬಸಪ್ಪನವರ ಜಾಗದಲ್ಲಿ ಕೂಡ ಎಲ್ಲ ಕುಸಿದು ಅವರ ಕಾಫಿ ತೋಟಕ್ಕೆ ಕಲ್ಲು ಮಣ್ಣು ಎಲ್ಲ ಕೊಚ್ಚೋಗಿದೆ. ಇದು ಇಡೀ ರಸ್ತೆ ಏನಿದೆ ಬಾಳುಪೇಟೆಯಿಂದ ಹೆಗ್ಗದ್ದೆವರೆಗೂ ಇದು ನಿರಂತರ 2017ರಿಂದ ಇವತ್ತವರೆಗೂ ಯಾವತ್ತು ಇವರು ಭೂಮಿನ ಕಟ್ ಮಾಡಿದ್ರು 90 ಡಿಗ್ರಿ, ಅವತ್ತಿಂದ ಈ ಸಮಸ್ಯೆ ನಿರಂತರವಾಗಿ ಆಗ್ತಾ ಇದೆ.
ಓ ಅಲ್ಲ, ಆ ಬಂಡೆ ಮೇಲೆ ಆ ಬಂಡೆ
ಇದೇ ಜಾಗದಲ್ಲಿ ಸ್ವಲ್ಪ ಮುಂದೆ ನೋಡಿ, ಅಲ್ಲಿ 2019ರಲ್ಲಿ ಮೇಲ್ಗಡೆಯಿಂದ ಗುಡ್ಡ ಕುಸಿದು ರಸ್ತೆಯಲ್ಲಿ ಹೋಗ್ತಾ ಇರ್ತಕ್ಕಂಥ ಟ್ಯಾಂಕರ್ ಬಂದು ಆ ಮಣ್ಣೆಲ್ಲ ಟ್ಯಾಂಕರಿಗೆ ಹೊಡೆದು ಆ ಟ್ಯಾಂಕರ್ ಸುಮಾರು 300-400 ಅಡಿ ಆಳಕ್ಕೆ ಹೋಗಿ ಕೆಳಗಡೆ ಬಿದ್ದು ಅಲ್ಲಿ ಒಂದು ಸಣ್ಣ ಕೆರೆ ಇದೆ, ಆ ಕೆರೆ ಒಳಗಡೆ ಟ್ಯಾಂಕರೇ ಮುಳುಗೋಗ್ಬಿಟ್ಟಿತ್ತು.
ರಸ್ತೆನೇ ಬ್ಲಾಕ್ ಆಗೋಗಿದೆ ನೋಡಿ ಇಲ್ಲಿ.
ಅದರಲ್ಲಿ ಡ್ರೈವರ್ ಮತ್ತು ಕ್ಲೀನರ್ ಮೃತದೇಹ ಒಂದು 8 ದಿನಗಳ ನಂತರ ಸಿಕ್ಕಿತ್ತು ಸತತ ಕಾರ್ಯಾಚರಣೆಯಿಂದ.
ಓ,
ಇಷ್ಟೇ ಅಲ್ಲ, ಇಲ್ಲಿ ಪ್ರತಿದಿನ ಪ್ರತಿ ಮಳೆಗಾಲದಲ್ಲಿ ಗಂಟೆಗಟ್ಟಲೆ ದಿನಗಟ್ಟಲೆ 24x7 ಕೆಲವು ಸಮಯದಲ್ಲಿ ರಸ್ತೆ ಬಂದಾಗಿದೆ.
ಅದು ಈ ಕಡೆ ನುಗ್ಗುತ್ತೆ.
ರಸ್ತೆ ಬಂದಾಗಿ ಬೇರೆ ಬೇರೆ ಮಾರ್ಗದ ಮೂಲಕ ಹೋಗುವಂಥ ಈ ಅವ್ಯವಸ್ಥೆಗೆಲ್ಲ ಕಾರಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ಏನು ಚತುಷ್ಪಥ ಕಾಮಗಾರಿ ಮಾಡ್ತಾ ಇರ್ತಕ್ಕಂತಹ ರಾಜ್ಕಮಲ್ ಕಂಪನಿ ಇದಕ್ಕೆ ನೇರ ಹೊಣೆ.
ಪೂರ್ತಿ ಮಣ್ಣೆಲ್ಲ ಬಂದು ರೋಡ್ ಮೇಲೆ ನಿಂತು ವೆಹಿಕಲ್ ಎಲ್ಲ ಜಾಮ್ ಆಗಿದೆ.
ಇಷ್ಟೆಲ್ಲ ಅವಾಂತರಗಳಾಗ್ತಿದ್ರು ಕೂಡ ನಮ್ಮ ಆಡಳಿತ ವ್ಯವಸ್ಥೆ ಯಾಕೆ ಕಣ್ಮುಚ್ಕೊಂಡು ಕೂತ್ಕೊಂಡಿದೆ ಅಂತೇಳಿ ನಿಜವಾಗ್ಲೂ ಪ್ರಶ್ನೆ ಆಗಿದೆ.
ಯಾವ ಒಂದು ಕಾರ್ ಮೇಲೆ ಮಣ್ಣು ಬಿದ್ದುಬಿಡ್ತು ಈಗ ಸ್ವಲ್ಪ.
ಇವತ್ತು ಕೇಂದ್ರ ಸರ್ಕಾರ ಎಲ್ಲ ಕಡೆ ಒಳ್ಳೊಳ್ಳೆ ರಸ್ತೆಗಳನ್ನು ಮಾಡಿದೆ, ಸುರಂಗಗಳನ್ನು ಮಾಡಿದೆ ಅಂತ ಜಮ್ಮು ಕಾಶ್ಮೀರಲ್ಲೇ ಅಷ್ಟಂತ ಒಂದು ರಸ್ತೆಗಳನ್ನು ಮಾಡ್ತಿರುವಾಗ ಇದು ಸಕಲೇಶ್ಪುರದಂಥ ಒಂದು ಪ್ರದೇಶದೊಳಗಡೆ ಒಂದು ರಸ್ತೆನ ಅಗಲೀಕರಣ ಮಾಡಿ ಚತುಷ್ಪಥ ಮಾಡೋದಕ್ಕೆ ಈ ರೀತಿ ಅವೈಜ್ಞಾನಿಕ ಕಾಮಗಾರಿ ಮಾಡ್ತಾ ಇರ್ತಕ್ಕಂಥ ಈ ಕಾಂಟ್ರಾಕ್ಟರ್ ಮೇಲೆ ಯಾಕೆ ಕಾನೂನು ಕ್ರಮ ಕೈಗೊಳ್ಳಬಾರ್ದು?
ತುಂಬಾ ಏನಿಲ್ಲ, ಎಲ್ಲ ಫುಲ್ ರೋಡ್ ಮೇಲೆ.
ಒಂದು ಕಾರು, ಒಂದು ಲಾರಿ ಜಸ್ಟ್ ಮಿಸ್ಸು, ಅರ್ಧ ಕಾರ್ ಫುಲ್ ಜಾಮ್ ಆಗಿದೆ. ನೀವು ಒಂಚೂರು ತುರ್ತು ಕ್ರಮ ಕೈಗೊಳ್ಳಿ. Okay okay. ಏನು ಫೋನ್ ಮೇಲ್ರಿ ಫೋನ್ ಮಾಡ್ತಿದ್ದೀರ ನೀವು?
ತಾಳಿ ತಾಳಿ, ಕೆಳಗಿಂದ ಗಾಡಿ ಬರ್ತದೆ.
ಸೈಡ್ ಯಾರು ತಗೊಳ್ಳಿ.
ತಾಳಿ ತಾಳಿ, ಬಿಡಬೇಡಿ, ಕೆಳಗಿಂದ ಗಾಡಿ ಬರ್ತದೆ.
ಏನು ಎಲ್ಲ ಕೆಸರು, ಏನು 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 ಬೈಕೆಲ್ಲ ಮಾಡಕ್ ಬರ್ತದೆ. ಈ ಜಾಗದಲ್ಲಿ ಹತ್ತಲ್ಲ ಇಲ್ಲ, ಮೇಲಿಂದ ಏನೋ ಸಣ್ಣ ಕಾರ್ಗಳೆಲ್ಲ ಕೆಸರು ಜಾತ ಬರ್ತದೆ, ಅವ್ರು ಹತ್ತಕ್ಕೆ ಹೋಗೋರು. ಈ ಜಾಗದಲ್ಲಿ ವೆಹಿಕಲ್ ಹತ್ತ ಇಲ್ಲ.